ಬದುಕು ಜಟಕಾ ಬಂಡಿ ವಿಧಿಯದರ ಸಾಗೇಗ. ಕುದುರೆ ನೀ ಅವನು ಪೇದಂತೆ ಪಯಣಿಗನು, ಕುದುರೆ ನೀ ಅವನು ಪೇದಂತೆ ಪಯಣಿಗನು. ಮದುವೆಗೋ ಮಸಣಗೋ ಎಂದ ಕಡೆಗೋಳು ಪದ ತುಸಿಯ ನೆಲವಿಹುದು ಮಂಕುತಿಮ್ಮ, ಪದ ತುಸಿಯ ನೆಲವಿಹುದು ಮಂಕುತಿಮ್ಮ, ಪದ ತುಸಿಯ ನೆಲವಿಹುದು ಮಂಕುತಿಮ್ಮ, ಪದ ತುಸಿಯ ನೆಲವಿಹುದು ಮಂಕುತಿಮ್ಮ, ಮಂಕುತಿಮ್ಮ, ಮಂಕುತಿಮ್ಮ.
ಅದೊಂದು ಒಳ್ಳೆ ಚುರುಕು ಬಿಸಿಲಿನ ದಿನ.
ಶಿವಮೊಗ್ಗ ಈಗಿದ್ದ ಹಾಗೆ ಆಗ ಇರಲಿಲ್ಲ. ಕೆಲವಷ್ಟು ಕಾರುಗಳು, ಹಲವಷ್ಟು ಜಟ್ಕಾ ಗಾಡಿಗಳು. ಇಡೀ ಶಿವಮೊಗ್ಗಕ್ಕೆ ಚಂದ್ರದೊಬ್ಬಂದೇ ಬಜಾಜ್ ಮೋಟಾರ್ ಸೈಕಲ್.
ಗಿಣಿಗಿಣಿ.
ಶಿವಮೊಗ್ಗದಲ್ಲಿ ಜನಜಂಗುಳಿ ಅನ್ನೋದೇ ಇರಲಿಲ್ಲ.
ತುಂಗಾ ತೀರದಿಂದ ಮರಳು ಹೊರುವ ಕತ್ತೆ ಮಂದೆಗಳು, ಅವುಗಳಿಗಿಂತ ವಿರಾಮವಾಗಿ ನಿಧಾನವಾಗಿ ಓಡಾಡುವ ಜನ. ರಸ್ತೆಯಲ್ಲಿ ಗಡಿಬಿಡಿ ಅನ್ನೋದೇ ಇರಲಿಲ್ಲ.
ಕಾಡು ಪ್ರಾಣಿಗಳು ಶಿವಮೊಗ್ಗ ಊರೊಳಗೆ ಓಡಾಡ್ತಿದ್ವು ಅಂದ್ರೆ ನೀವೇ ಊಹಿಸಿಕೊಳ್ಳಿ.
ನಮ್ಮ ಅಜ್ಜಿ ಮನೆ ಕೋಳಿ ಬಟ್ಟಿಂದ ಕೋಳಿ ಕದಿಯಲು ಚಿರತೆ ಬರ್ತಿತ್ತಂದ್ರೆ ಈಗ ಶಿವಮೊಗ್ಗದಲ್ಲಿ ಯಾರಾದ್ರೂ ಊಹಿಸಲು ಸಾಧ್ಯವೇ? ಅಂತ ಅಂತ ದಿನದ ಒಂದು ಕಾಲದಲ್ಲಿ
ನಾನು ಪ್ರಫುಲ್ಲ
ಪುರುಷೋತ್ತಮ ಮೂರು ಜನ ಸೈಕಲ್ ತಕೊಂಡು ಬೈಲಿನ ಕಡೆಗೆ ಸೈಕಲ್ ಕಲಿಯಲು ಹೊರಟಿದ್ದೆವು.
ಏ ಗಿಣಿಗಿಣಿ ಗಿಣಿಗಿಣಿ ಗಿಣಿಗಿಣಿ
ಬೆಟ್ಟ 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 ಬೆಟ್ಟ.
ಗಿಣಿಗಿಣಿ ಗಿಣಿಗಿಣಿ ಗಿಣಿಗಿಣಿ.
ಆಗೆಲ್ಲ ಬೇಸಿಗೆ ರಜೆ ಬಂತಂದ್ರೆ ನಾವೆಲ್ಲರೂ ಶಿವಮೊಗ್ಗದಲ್ಲಿರುವ ನಮ್ಮ ಅಜ್ಜಿ ಮನೆಗೆ ಓಡ್ತಿದ್ವು. ಅಲ್ಲಿ ಆಟ ಆಡ್ಲಿಕ್ಕೆ, ಮಸ್ತಿ ಮಾಡ್ಲಿಕ್ಕೆ ಎಷ್ಟು ಅವಕಾಶಗಳಿದ್ದು. ಓ, ಅಲ್ಲೊಂದು ಮೈಕ್ ಇದೆ.
ಹಲೋ, ಜೊತೆಗೆ ಬೇಸಿಗೆ ರಜೆ ಆದ್ದರಿಂದ ನಮ್ಮ ಅಜ್ಜನ ಅಸಂಖ್ಯಾತ ಮೊಮ್ಮಕ್ಕಳಲ್ಲಿ ಕೆಲವರಾದರೂ ಆಡಲು ಜೊತೆಗೆ ಬರುತ್ತಿದ್ದರು.
ಈ ನಮ್ಮ ಅಜ್ಜನಿಗೆ ಮೂರು ಜನ ಹೆಂಡತಿಯರು. ಮೂರು ಜನ ಅಂದ್ರೆ ಎಲ್ಲರನ್ನು ಒಟ್ಟಿಗೆ ಮದುವೆ ಆದದ್ದಲ್ಲ. ಒಬ್ ಒಬ್ಬರು ತೀರ್ಕೊಂಡ ನಂತರ ಇನ್ನೊಬ್ಬರನ್ನು ಸರತಿ ಸಾಲಿನಲ್ಲಿ ಮದುವೆ ಆಗಿದ್ದು. ಹಾಗಾಗಿ ನಮ್ಮ ಅಜ್ಜನಿಗೆ ಅಸಂಖ್ಯಾತ ಮಕ್ಕಳು, ಅಗಣಿತ ಮೊಮ್ಮಕ್ಕಳು ಇದ್ದಾರೆ. ಹಾಗಾಗಿ ಆ ಮೊಮ್ಮಕ್ಕಳಲ್ಲಿ ಕೆಲವರಷ್ಟಾದ್ರೂ ರಜೆಯಲ್ಲಿ ನಮಗೆ ಆಟ ಆಡೋದಕ್ಕೆ ಸಿಕ್ಕೇ ಸಿಗ್ತಾ ಇದ್ದದ್ದು.
ಒಮ್ಮೆ ಶಿವಮೊಗ್ಗಕ್ಕೆ ಹೋದಾಗ ಒಂದು ಚಿಕ್ಕ ಸೈಕಲ್ ಅಲ್ಲಿತ್ತು. ನಮ್ಮ ಅಜ್ಜನ ಮೊಮ್ಮಕ್ಕಳಲ್ಲಿ ನಮಗಿಂತ ಹಿರಿಯರಾದ ಹಲವಾರು ಜನ ಅದರಲ್ಲಿ ಕಲಿತು ಬಿಟ್ಟಿದ್ದಿರಬೇಕು. ಆ ವೇಳೆಗೆ ನಾವು ಆಗ ತಾನೇ ಚಡ್ಡಿ ಹಾಕಿಕೊಳ್ಳುವಷ್ಟು ದೊಡ್ಡವರಾಗಿದ್ವು.
ಆವರೆಗೂ ನಮಗೆ ಮುಚ್ಚಿಕೊಳ್ಳಬೇಕಾದ ಅಂಗಾಂಗಗಳು ಇವೆ ಎನ್ನುವ ಪರಿವೇ ಇಲ್ಲದಷ್ಟು ಮುಗ್ಧರು ಪೆದ್ದರು ಆಗಿದ್ದೆವು.
ನಾನು ಶಿವಮೊಗ್ಗಕ್ಕೆ ಹೋದಾಗ್ಲೆಲ್ಲ ಎಲ್ಲೋ ಅಟ್ಟದ ಮೇಲೆ ಬಿದ್ದಿರ್ತಿದ್ದ ಸೈಕಲ್ಲು ಈ ಸಾರಿ ಹೇಗೋ ಕೆಳಗ್ ಬಂದಿತ್ತು. ನಾನ್ ಶಿವಮೊಗ್ಗಕ್ಕೆ ಹೋಗೋಕ್ಕಿಂತ ಮುಂಚೆ
ಪ್ರಫುಲ್ಲ, ಪುರುಷೋತ್ತಮ ಸೈಕಲ್ನಲ್ಲಿ ಎದ್ದು ಬಿದ್ದು ಹೇಗೋ ಮಾಡಿ ಸ್ವಲ್ಪ ದೂರ ಬ್ಯಾಲೆನ್ಸ್ ಮಾಡೋದನ್ನ ಕಲ್ತ್ಬಿಟ್ಟಿದ್ರು. ಆದ್ರಿಂದ ಅವರೆಲ್ಲರಿಗಿಂತ ಚಿಕ್ಕವನಾದ ನನಗೆ ಸೈಕಲ್ ಕಲಿಸಲು ಬಯಲಿನ ಕಡೆಗೆ ಸೈಕಲ್ ತಳ್ಳಿಕೊಂಡು ಹೊರಟಿದ್ರು. ಒಬ್ಬ ಸೈಕಲ್ ಹ್ಯಾಂಡಲ್ ಹಿಡ್ಕೊಂಡು, ಇನ್ನೊಬ್ಬ ಸೈಕಲ್ ಸೀಟ್ ಹಿಡಿದುಕೊಂಡು ನನ್ನನ್ನು ಸೀಟಿನ ಮೇಲೆ ಕೂರಿಸಿ ನನಗೆ ಪೆಡಲ್ ಹೊಡೆಯುವುದನ್ನ ಹೇಳಿಕೊಡುತ್ತಾ ಸುಮಾರು ಸಾರಿ ಬಯಲನ್ನ ಸುತ್ತಿ ಬಂದ್ರು. ನಾನು ಬೀಳದಿರಲೆಂದು ಅವರು ಸೈಕಲ್ ಅನ್ನು ಅತ್ತಿಂದಿತ್ತ ಅಲ್ಲಾಡದಂತೆ ಭದ್ರವಾಗಿ ಹಿಡಿಯುತ್ತಿದ್ರು. ಅವರು ಎಷ್ಟು ಬಾರಿ ಸುತ್ತ ಬಂದ್ರು ನಾನು ಅಡ್ಡ ಪಲ್ಲಕ್ಕಿ ಜಗದ್ಗುರುವಿನ ತರ ಗಟ್ಟಿಯಾಗಿ ಕುಳಿತಿರುತ್ತಿದ್ದನೇ ಹೊರತು ಸೈಕಲ್ ಬ್ಯಾಲೆನ್ಸ್ ಕೊಂಚವೂ ಗೊತ್ತಾಗ್ಲಿಲ್ಲ.
ಗುರು ಕೈ ಬಿಟ್ರೆ ಸಾಕು.
ನಾನು ಸೈಕಲ್ ಸಮೇತ ಪಲ್ಟಿ.
ಮುಂದಕ್ಕೆ
ಆದರೆ ಅದೇನು ಪ್ರಯೋಜನಕ್ಕೆ ಬರಲೇ ಇಲ್ಲ. ಅಷ್ಟಲ್ಲದೆ ನಾವು ತೋರಿಸಿಕೊಟ್ಟರೂ ಅವನು ತಿಳಿದುಕೊಳ್ಳುತ್ತಿಲ್ಲವಲ್ಲ ಎಂದು ನನ್ನ ಮೂರ್ಖತನದ ಬಗ್ಗೆ ಅವರ ಅಸಹನೆ ಹೆಚ್ಚುತ್ತಾ ಹೋಯಿತು.
ಇಬ್ಬರು ಹಿಡಿದುಕೊಂಡು ಇವನು ಕಲಿಯೋದೇ ಇಲ್ಲ.
ಕಲಿಯೋದೇ ಇಲ್ಲ.
ಬಲಗಡೆ ಪೆಡಲ್ ಒತ್ತಿದ್ರೆ ಬಲಗಡೆಗೆ ಬೀಳ್ತಿದ್ದೆ, ಎಡಗಡೆ ಪೆಡಲನ್ನ ಒತ್ತಿದ್ರೆ ಎಡಗಡೆಗೆ ಯಾರು ಉರುಳುತ್ತಿದ್ದೆ. ಆದ್ದರಿಂದ ನನ್ನ ಮಿತ್ರರಲ್ಲಿ ಯಾರಾದರೂ ಒಬ್ಬರು ತಳ್ಳಲೇಬೇಕಾಗಿತ್ತು. ಅವರಿಬ್ಬರಿಗೂ ಸೈಕಲ್ ತಳ್ಳಿಕೊಂಡು ಓಡಿ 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 ಏದುಸಿರು ಬಂತು.
ಅಯ್ಯಪ್ಪ, ಪೆಡಲ್ ಬಂತು ಅಂದ್ರೆ ಸೈಕಲ್ ಬೀಳಿಸ್ತಾನೆ ಮಂಕ.
ಕಿಣಿಗಿಣೆ.
ನನಗಂತೂ ಇವನ್ ಹಿಂದೆ ಸೈಕಲ್ ಹಿಡ್ಕೊಂಡು ಓಡಿ ಓಡಿ ಸುಸ್ತಾಗೋಯ್ತು.
ನಾನು ಸುಮ್ಮನೆ ಕುರಿ ತರ ತಲೆ ಬಗ್ಗಿಸಿಕೊಂಡು ನನ್ನ ಪಾಡಿಗೆ ನಾನು ನಿಂತಿದ್ದೆ. ಆ ಸಮಸ್ಯೆಗಳೆಲ್ಲ ಅವ್ರಿಗೆ ತಾನೇ. ಸೈಕಲ್ ಕಲಿಸುತ್ತೇನೆಂದು ಅವರು ತಾನೇ ಕರೆತಂದ್ರು, ಕಲಿಸ್ಲಿ.
ಅಷ್ಟರಲ್ಲಿ ಪ್ರಫುಲ್ಲನಿಗೊಂದು ಒಳ್ಳೆ ಯೋಚನೆ ಬಂತು. ನಮ್ಮ ಮುಂದಿನಿಂದ ಪೋಸ್ಟ್ ಆಫೀಸಿನವರೇ ದಾರಿ ಇಳಿಜಾರಾಗಿತ್ತು.
ಇವನ್ನ ಸೈಕಲ್ ಮೇಲೆ ಕೂರಿಸಿ ಇಳಿಜಾರಲ್ಲಿ ಬಿಟ್ಬಿಡೋಣ, ಸೈಕಲ್ ತಾನಾಗೇ ಹೋಗುತ್ತೆ, ಯಾರು ತಳ್ಳೋದು ಬೇಡ. ಇವನ್ ಪೆಡಲ್ ಹೊಡೆದ್ರೆ ಇದ್ರು ಅದಾಗೇ ಆಗುತ್ತೆ.
ಹೌದೌದು, ತುಂಬಾ ಜೋರಾಗಿ ಹೋಗದಾಗಿ ಇವ್ನು ನೋಡಿಕೊಂಡ್ರೆ ಸಾಕು.
ನಾನು ನೆರಳಲ್ಲಿ ನಿಂತು ಯೋಚಿಸಿದೆ ಇವರ ಹೊಸ ಯೋಜನೆಯ ಸಾಧಕ ಬಾಧಕಗಳನ್ನ. ಇಲ್ಲಿಯವರೆಗೂ ಸೈಕಲ್ ಹಿಂದೆ ಯಾರಾದರೂ ಆಪತ್ ಬಾಂಧವರನ್ನ ಇಟ್ಟುಕೊಂಡೇ ಸೈಕಲ್ ಬಿಟ್ಟಿದ್ದೆ.
ಏ ಸೈಕಲ್
ಇತ್ಯಾದಿ ಸೂಚನೆಗಳನ್ನ ಹಿಂದಿನಿಂದ ಅವರು ಕೂಗುತ್ತಿದ್ದರಿಂದ ಒಂದು ಬಗೆಯ ಧೈರ್ಯ ಇರ್ತಿತ್ತು. ಈಗಲಾದರೂ ಸೈಕಲ್ ಮೇಲೆ ನನ್ನನ್ನು ಕೂರಿಸಿ ತಳ್ಳಿ ಬಿಡುತ್ತೇವೆ ಎಂದು ಹೇಳುತ್ತಿದ್ದಾರೆ. ಈ ಯೋಜನೆ ನನಗೆ ಸ್ವಲ್ಪ ಅಪಾಯಕಾರಿಯಾಗಿ ಕಂಡಿತು. ನಾನೊಬ್ಬನೇ ಸೈಕಲ್ ಮೇಲೆ ಸವಾರಿ ಹೊರಟರೆ ಅದು ನಿಲ್ಲುವುದೆಲ್ಲಿ? ದಾರಿಯಲ್ಲೇ ದಾರಿಯಲ್ಲೆಲ್ಲಾದರೂ ತೊಂದರೆಯಾದರೆ ಏನು ಮಾಡಬೇಕು? ನನಗೆ ಸೂಚನೆ ಕೊಡುವವರು ಯಾರು? ಆ ಸೈಕಲ್ ನಾನೊಬ್ಬನೇ ಬಿಡ್ಬೇಕಾ? ಗಿಣಿ ಗಿಣಿ,
ಒಬ್ನೇ ಯಾಕೋ, ನಾವೆಲ್ಲ ಇಲ್ಲೇ ಇರ್ತೀವಲ್ಲ.
ನೀವಿಲ್ಲಿರ್ತೀರಿ, ಸೈಕಲ್ ಮೇಲೆ ನಾನು ಒಬ್ಬನೇ ಹೋಗ್ಬೇಕಲ್ಲ. ಗಿಣಿ ಗಿಣಿ.
ಹೆದರ್ಕೋಬ್ಲ, ನಾವೆಲ್ಲ ಒಬ್ರೇ ಬಿಡೋದು ನೋಡಿಲ್ವೇನೋ? ಅಷ್ಟು ದೂರ ಬ್ಯಾಲೆನ್ಸ್ ಮಾಡಿದ್ರೆ ನೀನೇನ್ ಪ್ರಾಣ ಬಿಡ್ತೀಯ?
ಹಾ, ನಾನು ಒಬ್ಬನೇ ಹೊಡೆಯಲ್ಲಪ್ಪ.
ಪುರುಷೋತ್ತಮ, ಪ್ರಫುಲ್ಲ ಸ್ವಲ್ಪ ಹೊತ್ತು ಮೌನವಾಗಿ ಯೋಚಿಸಿದರು. ನನ್ನಂತ ಹೇಡಿಗೆ ಹೇಗೆ ಧೈರ್ಯ ಹೇಳೋದು ಅಂತ ಯೋಚಿಸ್ತಿರ್ಬೇಕು ಅನ್ಸತ್ತೆ.
ಮಕ್ಕಳಿ, ನಾವು ನಿನ್ನಿಂದೆ ಓಡಿ ಬರ್ತೀವಿ ಆಯ್ತಾ?
ಸರಿ, ಇಳಿಜಾರಿನಲ್ಲಿ ಹೋಗೋದೇನೋ ಹೋಗ್ಬೋದು, ಮತ್ತೆ ವಾಪಸ್ ಬರೋದು ನನ್ನಿಂದ ಅಷ್ಟೊಂದು ದೂರ ಸೈಕಲ್ ತಳ್ಕೊಂಡು ಬರಕ್ಕಾಗತ್ತಾ?
ನಾವಿರ್ತೀವಲ್ಲೋ, ನಾವ್ ನಿನ್ ಹಿಂದೆ ಓಡ್ ಬರ್ತೀವಿ.
ಇನ್ಯಾವ ಹೊಸ ತಕರಾರು ನನ್ನ ತಲೆಗೆ ಹೊಳೆಯಲಿಲ್ಲ. ಹಾಗಾಗಿ ನಾನು ಅವರ ಯೋಜನೆಗೆ ಬಲಿಪಶು ಆಗಲೇಬೇಕಾಯಿತು.
ನನ್ನನ್ನು ಸೈಕಲ್ ಮೇಲೆ ಕೂರಿಸಿಯೇ ಬಿಟ್ರು. ಅವರಿಗೆ ಅದನ್ನು ತಳ್ಳುವ ಭ್ರಮೆಯೇ ಬರಲಿಲ್ಲ. ಅವರು ಕೂರಿಸಿ ಕೈ ಬಿಡುತ್ತಿದ್ದಂತೆಯೇ ಸೈಕಲ್ ಸುಲಲಿತವಾಗಿ ಇಳಿಜಾರಿನಲ್ಲಿ ಜಾರಿ.
ಅಯ್ಯಯ್ಯೋ!
ಮುಂದೆ ರಸ್ತೆ ನಿರ್ಜನವಾಗಿತ್ತು.
ಪ್ರಫುಲ್ಲ ಪುರುಷೋತ್ತಮ ಸೈಕಲ್ ಜೊತೆ ಓಡುತ್ತಾ ಓಡುತ್ತಾ ಕೊಂಚ ದೂರ ಬಂದರು. ನಿಧಾನವಾಗಿ ಸೈಕಲ್ ವೇಗ ವೃದ್ಧಿಯಾದಂತೆ ಅವರಿಬ್ಬರು ಓಡಿ ಓಡಿ ಆಯಾಸವಾಗಿ ಏದುಸಿರು ಬಿಡತೊಡಗಿದರು. ಒಟ್ಟಿನಲ್ಲಿ ನನಗೆ ಧೈರ್ಯ ಹೇಳುತ್ತೇನೆ ಅಂತ ಓಡಿ ಬರುತ್ತಿದ್ದ.
ನನಗೂ ನನ್ನ ಮಿತ್ರರಿಗೂ ಅಂತ ಹೆಚ್ಚಿರುತ್ತಲೇ ಹೋಯ್ತು.
ಸೈಕಲ್ ಬ್ರೇಕ್ ಹಾಕಿ ನಿಧಾನ ಮಾಡು.
ಯಾವುದು ಬ್ರೇಕೋ ಏನೋ, ನನಗೇನು ಗೊತ್ತಾಗ್ತಿಲ್ಲ.
ಸೈಕಲ್ ಸುಯ್ಯನೆ ಸ್ಪೀಡ್ ತಗೊಳ್ತಿತ್ತು. ಸೈಕಲ್ ಓಡಲು ಶುರು ಮಾಡಿದಾಗ ನನಗೆ ಹಿಂದೆ ಬರುತ್ತಿದ್ದ ಗೆಳೆಯರು, ಅಕ್ಕಪಕ್ಕದ ಮರಗಳು, ದೂರದಲ್ಲಿ ಮೇಯುತ್ತಿದ್ದ ಕತ್ತೆ, ಮೇಲೆ ಉರಿಯುತ್ತಿದ್ದ ಸೂರ್ಯ ಎಲ್ಲದರ ಪ್ರಜ್ಞೆ ಇತ್ತು. ಆದರೆ ಅದರ ವೇಗ ನಿಧಾನವಾಗಿ ವೃದ್ಧಿಸಿದಂತೆ ಅದರ ರಸ್ತೆಯ ಪಕ್ಕದ ಸುತ್ತಮುತ್ತಲಿನ ಎಲ್ಲವೂ ಅಂತರ್ಧಾನವಾಗಿ ನಾನು ಎಲ್ಲಿದ್ದೇನೆ, ಏನ್ ಮಾಡ್ತಾ ಇದ್ದೇನೆ ಎನ್ನುವುದು ಕೂಡ ಸೈಕಲ್ ಬ್ಯಾಲೆನ್ಸ್ ಮಾಡುವ ಏಕಾಂತದಲ್ಲಿ ಏಕಾಗ್ರತೆಯಲ್ಲಿ ಕಳೆದೇ ಹೋಯಿತು.
ನನಗಿದ್ದಿದ್ದು ಎರಡೇ ಚಿಂತೆ, ಈ ಸವಾರಿಯ ಕೊನೆಯಲ್ಲಿ ಇದು ಸುಖಾಂತ್ಯವೋ ದುಃಖಾಂತ್ಯವೋ ಎನ್ನುವುದು.
ಸೈಕಲ್ ಮೇಲೆ ಯಾವ ತೊಂದರೆಯೂ ಇಲ್ಲದೆ ಒಂದೆರಡು ನಿಮಿಷ ಕಳೆದುದರಿಂದ ನನಗೆ ಕೊಂಚ ಆತ್ಮವಿಶ್ವಾಸ ಬಂತು.
ಅತ್ತಿತ್ತ ತಿರುಗಿ ನೋಡುತ್ತಾ ಸೈಕಲ್ಲಿನ ವೇಗವನ್ನು ಅನುಭವಿಸಿದೆ.
ದೂರದಲ್ಲಿ ಎರಡು ಭೀಮಾಕಾರದ ಹುಣಸೆ ಮರಗಳು ಬಿದ್ದು ಕಾಣಿಸಿತು.
ದಾರಿಯಿಂದ ದೂರ ಹೋಗ್ತಿದ್ದರಿಂದ ಅಷ್ಟೇನು ಚಿಂತೆ ಇರಲಿಲ್ಲ.
ಓಡುತ್ತಿದ್ದ ಸೈಕಲಿನ ವೇಗಕ್ಕೆ ಅವೆರಡೂ ಮೆಲ್ಲನೆ ಒಂದನ್ನೊಂದು ಗುದ್ದುತ್ತಿರುವಂತೆ ಭಾಸವಾಯಿತು. ಹುಣಸೆ ಮರಗಳ ನೆರಳು ಮಸಿ ಚೆಲ್ಲಿದಂತೆ ಕರ್ರಗೆ ಬಿದ್ದಿತ್ತು. ಆ ನೆರಳಿನಲ್ಲಿ ಯಾರೋ ಚಲಿಸುತ್ತಿರುವಂತೆ ಕಂಡಿತು. ನೋಡುತ್ತಿದ್ದ ಹಾಗೆ ಆ ಆಕೃತಿ ನಡೆಯುತ್ತಾ ಮುಂದುವರಿಯುತ್ತಾ ನೆರಳಿನಿಂದ ಆಚೆಗೆ ಬಂತು.
ಒಬ್ಬಳು ಬೃಹತ್ಕಾಯದ ಹೆಂಗಸು, ರಂಗಮ್ಮ.
ಆಕೆಯ ಹೆಸರು ರಂಗಮ್ಮ ಎಂದು ನೆನಪೆ. ಆಕೆ ಅನೇಕ ಬಾರಿ ನಮ್ಮ ಅಜ್ಜಿಯ ಮನೆಯ ಪಕ್ಕದ ರಸ್ತೆಯಲ್ಲಿ ಹಾದು ಹೋಗ್ತಿರ್ಬೇಕಾದ್ರೆ ನಮ್ಮ ಮನೆಯ ಅಮ್ಮಂದಿರೆಲ್ಲ ಪಿಸು ಮಾತಿನಲ್ಲಿ ಅವಳ ಬಗ್ಗೆ ಏನೇನೋ ಮಾತಾಡ್ಕೊಳ್ತಿದ್ರು. ಅದರ ತುಳುಕು ಮಿಣುಕುಗಳನ್ನೇ ಆಲಿಸಿದ ನಾವು ಅರ್ಥ ತಿಳಿದಿದ್ರು ಅದನ್ನೇ ಮಾತಾಡ್ತಿದ್ವು.
ಒಟ್ಟಿನಲ್ಲಿ ಅವಳೊಬ್ಳು ದುಷ್ಟ ಹೆಂಗಸು ಎಂಬ ಕಲ್ಪನೆ ಮಾತ್ರ ನಮ್ಮ ಮನಸ್ಸಿನಲ್ಲಿ ಗಟ್ಟಿಯಾಗಿತ್ತು.
ಸೈಕಲ್ ಸಾಕಷ್ಟು ದೂರದಲ್ಲಿದ್ದರೂ ಅದರ ಮುಂದುಗಡೆ ಚಕ್ರ ನಿಧಾನವಾಗಿ ದಿಕ್ಕು ಬದಲಿಸಿದ್ದನ್ನ ಕಂಡು ರಂಗಮ್ಮ ಯಾಕೋ ಶಕುನ ಸರಿಯಾಗಿಲ್ಲವೆಂದು ಎಡಕ್ಕೆ ಸರಿದ್ಲು. ಆ ವೇಳೆಗೆ ನನ್ನ ಸೈಕಲ್ಲು ರಸ್ತೆ ಬಿಟ್ಟು ಮೈದಾನಕ್ಕೆ ಕಾಲಿಟ್ಟಿತು. ಅವಳು ಎಡಕ್ಕೆ ಸರಿದ ಕೂಡಲೇ ಸೈಕಲ್ ಸಹ ಎಡಕ್ಕೆ ತಿರುಗುವುದೇ. ಆದ್ರೆ ನನ್ನ ಸೈಕಲ್ ಯಾವ ರೀತಿ ಮಾನ ಮರ್ಯಾದೆ ಬಿಟ್ಟು ಬಿಟ್ಟಿದ್ದೆ ಅಂತೀರಿ? ಹಾಗೆಲ್ಲ ಒಬ್ಬ ಹೆಂಗಸಿನ ಮೇಲೆ ಸೈಕಲ್ ಬಿಡಬೇಕೆಂದು ಉದ್ದೇಶಪೂರ್ವಕವಾಗಿ ಬಯಸಿದ್ರು ಬಿಡಲು ಸಾಧ್ಯವೇ ಇರಲಿಲ್ಲ. ಅತ್ತಿತ್ತ ಓಡಾಡಿ ನನಗೆ ಗಲಿಬಿಲಿ ಮಾಡ ಮಾಡಲೆಂದು ರಂಗಮ್ಮ ಮತ್ತೆ ಮೊದಲು ಬರುತ್ತಿದ್ದ ಕಾಲು ಹಾದಿಯಲ್ಲೇ ನಡುಮಧ್ಯೆ ನಿಂತಿದ್ಲು. ನನ್ನ ಶನಿ ಸೈಕಲ್ ಏನು ಮಾಡಿತ್ತೆಂದು ನಾನು ಹೇಳಬೇಕಾಗ್ಲೇ ಇಲ್ಲ.
ಹಲೋ, ಸೈಕಲ್ ನೇರವಾಗಿ ಹೋಗಿ ಮುಂದಿನ ಚಕ್ರ ಅವಳ ಎರಡು ಕಾಲಿನ ನಡುವೆ ನುಗ್ಗಿ ಹ್ಯಾಂಡಲ್ ಅವಳ ಹೊಟ್ಟೆಗೆ ಡಿಕ್ಕಿ ಹೊಡೆಯಿತು. ಹುಣಸೆ ಮರದ ಬೊಟ್ಟೆಯಂತೆ ಅಲ್ಲಾಡದೆ ನಿಂತಿದ್ದ ಅವಳಿಗೆ ಸೈಕಲ್ ಡಿಕ್ಕಿ ಹೊಡೆದ ಕೂಡಲೇ ಪೆಡಲ್ ಸಹ ಕಾಲಿಗೆ ನಿಲುಕದೆ ಸೀಟಿನ ಮೇಲೆ ಹಗುರಾಗಿ ಕುಳಿತಿದ್ದ ನಾನು ಇಳಿಮರೆ ತರ ಹಾರಿಬಿಟ್ಟೆ.
ಪೋಲಿ ಮುಂಡೆದೆ, ಸೀರೆ ಒಳಗೆ ನುಸುಳ್ತೀಯೇನೋ? ಬಿಟ್ಟ ಬಿಟ್ಟ ಎಲ್ಲಿಗೆ ಸೈಕಲ್ ಬಿಡ್ತೀಯ? ಪೋಲಿ ಮುಂಡೆ ಕಟ್ಟದೆ. ತೂ, ಇವನ್ ಮೂತಿ ನೋಡು.
ಎಲ್ಲಕ್ಕಿಂತ ಕೇವಲ ಸದ್ಗೃಹಸ್ಥರ ಮನೆಗಳಲ್ಲೇ ಹುಟ್ಟಿದ ನಾಲ್ಕಾರು ವರ್ಷಗಳನ್ನು ಕಳೆದಿದ್ದ ನನಗೆ ಹೆಂಗಸರು ಈ ತರ ಎಲ್ಲ ಮಾತಾಡಬಹುದು ಎಂದೇ ಗೊತ್ತಿರಲಿಲ್ಲ.
ನಾನು ಅವಳ ಬೈಗುಳಗಳನ್ನು ಯಾವುದೇ ಪ್ರತಿಕ್ರಿಯೆ ಇಲ್ಲದೆ ಪ್ರತಿಕ್ರಿಯೆ ತೋರಿಸದೆ ಅತ್ತಿತ್ತ ನೋಡುತ್ತಾ ಮೂಢನಂತೆ ಕಂಗಾಲಾಗಿ ನಿಂತಿರುವುದನ್ನು ನೋಡಿ ರಂಗಮ್ಮನಿಗೆ ಇನ್ನಷ್ಟು ರೇಗಿ ಹೋಯಿತು.
ಅತ್ತಿತ್ತಾಗ ಏನ್ ನೋಡ್ತೀಯೋ? ಸೀರೆ ಹರಿದೋಗಿದೆಯಲ್ಲ, ಸೀರೆ ನಿಮ್ಮಪ್ಪ ತಂದು ಕೊಟ್ಟೇನೋ? ನಡಿ, ನಿನ್ನ ಸ್ಟೇಷನ್ಗೆ ಹಾಕೊಡ್ತೀನಿ.
ಅಷ್ಟರಲ್ಲಿ ರಂಗಮ್ಮ ಮನಸ್ಸು ಬದಲಿ ಬದಲಿಸಿದಳೆಂದು ತೋರ್ತದೆ. ಈ ಪೆದ್ದನಿಗೆ ಎಷ್ಟೇ ಬೈದ್ರೂ ಅವನ ಮರ್ಮಸ್ಥಾನಕ್ಕೆ ತಾಗುವುದಿಲ್ಲ ಎಂದು ಅವಳಿಗೆ ಗೊತ್ತಾಗಿದೆ.
ನಡಿ ನಿಮ್ಮನೆಗೆ.
ಸೀರೆ ಹರಿದಾಕ್ತಿಯಲ್ಲ, ಸೀರೆ ಕೊಟ್ಟು ಸೈಕಲ್ ತಗೊಂಡು ಹೋಗ್ಲಿ.
ಮನೆಗಳು ಹತ್ತಿರ ಆದಾಗ
ಎಲ್ಲಿದು ನಿನ್ ಹಾಳ್ಮನೆ?
ನಾನು ದೂರದಲ್ಲಿಂದ ನಮ್ಮ ಅಜ್ಜಿ ಮನೆ ತೋರಿಸಿದೆ. ನಾನು ಆ ಮನೆ ತೋರಿಸಿದ ಕೂಡಲೇ ರಂಗಮ್ಮನ ಧೋರಣೆ ನಾಟಕೀಯವಾಗಿ ಬದಲಾಯಿತು.
ನಿಂಗೇನು ಸೈಕಲ್ ಬಿಡಕ್ ಬರೋದಿಲ್ವೇನೋ?
ಇಲ್ಲ,
ಮತ್ತ್ಯಾಕೆ ಅದ್ರ ಮೇಲೆ ಕೂತ್ಕೊಂಡೆ?
ಪ್ರಫುಲ್ಲ ಪುರುಷೋತ್ತಮ ಕೂರ್ತಿದ್ರು,
ಯಾರವರು ಹಾಗಂದ್ರೆ?
ನಮ್ಮ ಮನೇಲಿದ್ದಾರೆ.
ಹಿಂಗ್ ಮಾಡೋದಾ? ಈ ಚಿಕ್ಕ ಹುಡುಗನ ಕುಳ್ಸಿ ಇಳಿಜಾರಿನಲ್ಲಿ ತಳ್ಳಿ ಬಿಡೋದ ಸೈಕಲ್ನ?
ಯಾಕೆ, ಏನಾಯ್ತು?
ಆಗೋದೇನೂ ಆಗ್ಲಿಲ್ಲ. ಈ ಹುಡುಗ ಆಯ ತಪ್ಪಿ ಬಿದ್ದೋಗಿದ್ದ, ಅದಕ್ಕೆ ಕರ್ಕೊಂಡ್ ಬಂದೆ.
ಎಲ್ಲ ಹೋದ್ರು ಅವರಿಬ್ರು?
ಇವನ್ನ ಸೈಕಲ್ ಮೇಲೆ ಅಲ್ಲೇ ಕೂರಿಸಿ ತಳ್ಳಿಬಿಟ್ಟು ಅವರಿಬ್ರು ಓಡೋದ್ರಂತೆ.
ಹೋದೇನ್ರು? ಏನ್ ಚಾಷ್ಟೆ ಅಪ್ಪ ಹುಡುಗರದು.
ರಂಗಮ್ಮ ಸೈಕಲನ್ನು ಗೇಟಿಗೆ ವಾಲಿಸಿ ಸರ್ವೇ ಸಾಧಾರಣ ಹೆಂಗಸಿನಂತೆ ಅಜ್ಜಿಯೊಡನೆ ಬೇರೇನನ್ನೋ ಮಾತಾಡಿಕೊಂಡು ಹೊರಟೇ ಹೋದಳು. ನಡೆದಿದ್ದನ್ನು ಹೇಳಲಿಲ್ಲ, ಸೀರೆಯನ್ನು ಕೇಳಲಿಲ್ಲ. ಅವಳು ಹೋಗುತ್ತಿರಬೇಕಾದರೆ ಮನೆಯ ಒಳಗಡೆಯಿಂದ ಶಾರದಕ್ಕ, ಜಯಕ್ಕ, ಲೀಲಕ್ಕ ಇವರೆಲ್ಲ ಹೊರಬಂದು ಇಣುಕಿ ಏನು ನಡೆಯಿತೆಂದು ಅಜ್ಜಿಯನ್ನ ಕೇಳಿದರು. ಅಜ್ಜಿ ರಂಗಮ್ಮ ಹೇಳಿದ್ದನ್ನೇ ಹೇಳಿದರು. ನನಗಾದ ಅವಮಾನವಾಗಲಿ ಪೆಟ್ಟುಗಳಾಗಲಿ ಯಾವುದು ಅದರಲ್ಲಿ ಇರಲಿಲ್ಲ. ಪೆಚ್ಚು ಮೋರೆಯ ಕಳವಳದಲ್ಲಿ ದಿಗ್ಮೂಢನಂತೆ ನಿಂತಿದ್ದ ನನ್ನನ್ನು ನೋಡಿ,
ಏನಾಯ್ತು? ಎಲ್ಲಿಗೆ ಪೆಟ್ಟಾಯ್ತು?
ನಾನು ಸುಮ್ಮನೆ ನಿಂತೇ ಇದ್ದೆ. ರಂಗಮ್ಮನಿಂದಾಗಿ ಯಾರಿಗೂ ಹೇಳಲಾಗದ, ನನಗೆ ನಾನೇ ಹೇಳಿಕೊಳ್ಳಬಹುದಾದ ರಹಸ್ಯ ವಿಶ್ವವೊಂದು ಅಂದಿನಿಂದ ನನ್ನೊಳಗೆ ರೂಪುಗೊಂಡಿತು.